ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡದ ವ್ಯಂಜನ ಸಂಧಿಯಾದ ಆದೇಶ ಸಂಧಿಯನ್ನು ಕುರಿತು ನೋಡೋಣ. ಆದೇಶ ಸಂಧಿ ಸಂಧಿಯಾಗುವಾಗ ಒಂದು ವ್ಯಂಜನಾಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರವು ಬರುವುದೇ ಆದೇಶ ಸಂಧಿ. ಅದರಲ್ಲಿ ಮೊದಲನೆಯದಾಗಿ ಉತ್ತರ ಪದದ ಆದಿಯಲ್ಲಿರುವ ಕ, ತ, ಪ ವ್ಯಂಜನಗಳಿಗೆ ಅನುಕ್ರಮವಾಗಿ ಗ, ದ, ಬಗಳು ಆದೇಶವಾಗಿ ಬರುತ್ತವೆ. ಅಂದರೆ ಕಾಕ್ಕೆ ಬದಲಾಗಿ ಗ ವ್ಯಂಜನ, ತಾಕ್ಕೆ ಬದಲಾಗಿ ದ ವ್ಯಂಜನ ಹಾಗೂ ಪಾಕ್ಕೆ ಬದಲಾಗಿ ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಇವೆಲ್ಲವುಗಳನ್ನು ಉದಾಹರಣೆಗಳ ಮೂಲಕ ನೋಡುತ್ತಾ ಹೋಗೋಣ. ಮೊದಲಿಗೆ ಕ ವ್ಯಂಜನಕ್ಕೆ ಬದಲಾಗಿ ಗ ವ್ಯಂಜನವು ಆದೇಶವಾಗಿ ಬರುವುದು. ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಕಾಕ್ಕೆ ಬದಲಾಗಿ ಗ ವ್ಯಂಜನವು ಆದೇಶವಾಗಿ ಬಂದಿದೆ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ. ಎಳೆ ಪ್ಲಸ್ ಕರು ಎಳೆಗರು. ದಿನ ಪ್ಲಸ್ ಕೂಲಿ ದಿನಗೂಲಿ. ಹಣೆ ಪ್ಲಸ್ ಕಣ್ಣು ಹಣೆಗಣ್ಣು. ಈ ಎಲ್ಲ ಉದಾಹರಣೆಗಳಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಕ ವ್ಯಂಜನಾಕ್ಷರಕ್ಕೆ ಗ ವ್ಯಂಜನಾಕ್ಷರವು ಆದೇಶವಾಗಿ ಬಂದಿದೆ. ಮುಂದಿನದು ತ ವ್ಯಂಜನಕ್ಕೆ ಬದಲಾಗಿ ದ ಆದೇಶವಾಗಿ ಬರುವುದು. ಹೂ ಪ್ಲಸ್ ತೋಟ ಹೂದೋಟ. ಕೈ ಪ್ಲಸ್ ತೋಟ ಕೈದೋಟ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಕಿರು ಪ್ಲಸ್ ತೆರೆ ಕಿರುದೆರೆ. ಮೈ ಪ್ಲಸ್ ತೋರು ಮೈದೋರು. ಮೈ ಪ್ಲಸ್ ತೊಳೆ ಮೈದೊಳೆ. ಕೆಳ ಪ್ಲಸ್ ತುಟಿ ಕೆಳದುಟಿ. ಈ ಉದಾಹರಣೆಗಳಲ್ಲಿ ಉತ್ತರ ಪದದ ಆದಿಯಲ್ಲಿರುವ ತ ವ್ಯಂಜನಕ್ಕೆ ದ ವ್ಯಂಜನವು ಆದೇಶವಾಗಿ ಬಂದಿದೆ. ಮುಂದಿನದು ಪ ವ್ಯಂಜನಕ್ಕೆ ಬ ವ್ಯಂಜನವು ಆದೇಶವಾಗಿ ಬರುವುದು. ಕಣ್ ಪ್ಲಸ್ ಪನಿ ಕಂಬನಿ. ಬೆನ್ ಪ್ಲಸ್ ಪತ್ತು ಬೆಂಬತ್ತು. ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ. ಈ ಉದಾಹರಣೆಗಳಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಪ ವ್ಯಂಜನಕ್ಕೆ ಬ ವ್ಯಂಜನವು ಆದೇಶವಾಗಿ ಬಂದಿದೆ.
ಮುಂದಿನದು, ಉತ್ತರ ಪದದ ಆದಿಯಲ್ಲಿರುವ ಪ, ಬ, ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗಿ ಬರುವುದು. ಅಂದರೆ ಉತ್ತರ ಪದದ ಆದಿಯಲ್ಲಿರುವಂತಹ ಪ, ಬ, ಮ ವ್ಯಂಜನಗಳಿಗೆ ವ ವ್ಯಂಜನವು ಆದೇಶವಾಗಿ ಬರುವುದು. ಉದಾಹರಣೆಗಳನ್ನ ನೋಡೋಣ. ಎಳ ಪ್ಲಸ್ ಪೆರೆ, ಎಳವೆರೆ, ಪಕಾರಕ್ಕೆ ವಕಾರಾದೇಶ. ಕಿರು ಪ್ಲಸ್ ಬೆರಳ್, ಕಿರುವಿರಳ್, ಇಲ್ಲಿ ಬಕಾರಕ್ಕೆ ವಕಾರ ಆದೇಶ. ಎಳ ಪ್ಲಸ್ ಬಳ್ಳಿ, ಎಳವಳ್ಳಿ, ಇಲ್ಲಿ ಬಕಾರಕ್ಕೆ ವಕಾರ ಆದೇಶ. ಮೆಲ್ ಪ್ಲಸ್ ಮಾತು, ಮೆಲ್ವಾತು, ಇಲ್ಲಿ ಮಾಕಾರಕ್ಕೆ ವಾಕಾರ ಆದೇಶವಾಗಿ ಬಂದಿದೆ. ನಂತರ ಉತ್ತರ ಪದದ ಆದಿಯಲ್ಲಿರುವ ಸಕಾರಕ್ಕೆ ಚಕಾರ ಅಥವಾ ಜಕಾರ ಅಥವಾ ಛಕಾರಗಳು ಆದೇಶವಾಗಿ ಬರುವುದು. ಉದಾಹರಣೆಗಳನ್ನ ನೋಡೋಣ. ಇನ್ ಪ್ಲಸ್ ಸರ, ಇಂಚರ, ಇಲ್ಲಿ ಸಕಾರಕ್ಕೆ ಚಾಕಾರ ಆದೇಶ. ಮುನ್ ಪ್ಲಸ್ ಸೊಡರ್, ಮುಂಜೊಡರ್, ಇಲ್ಲಿ ಸಕಾರಕ್ಕೆ ಜಕಾರ ಆದೇಶ. ನೂರ್ ಪ್ಲಸ್ ಸಾಸಿರ, ನೂರ್ಛಾಸಿರ, ಇಲ್ಲಿ ಸಕಾರಕ್ಕೆ ಛಕಾರ ಆದೇಶ. ಇರ್ ಪ್ಲಸ್ ಸಾಸಿರ, ಇರ್ಛಾಸಿರ, ಇಲ್ಲಿ ಸಕಾರಕ್ಕೆ ಛಕಾರ ಆದೇಶ. ಆದರೆ ಪೂರ್ವಪದದ ಕೊನೆಯಲ್ಲಿ ಯ ಅಥವಾ ಳ ವ್ಯಂಜನಗಳು ಇರಬಾರದು. ಇದು ಇದ್ದರೆ ಅದು ಆದೇಶ ಸಂಧಿ ಎನಿಸುವುದಿಲ್ಲ. ಆದೇಶ ಸಂಧಿ ಆಗದೇ ಇರುವಂತಹ ಇಂತಹ ಕೆಲವು ಪದಗಳನ್ನು ನೋಡೋಣ. ಬಾಯ್ ಪ್ಲಸ್ ಸವಿ, ಬಾಯ್ ಸವಿ. ಬಲ್ ಪ್ಲಸ್ ಸೋನೆ, ಬಲ್ಸೋನೆ. ಮೆಲ್ ಪ್ಲಸ್ ಸರ, ಮೆಲ್ಸರ. ಈ ರೀತಿ ಯ ಅಥವಾ ಲ ಪೂರ್ವಪದದ ಕೊನೆಯಲ್ಲಿ ಬಂದರೆ ಅಲ್ಲಿ ಆದೇಶ ಸಂಧಿ ಆಗುವುದಿಲ್ಲ. ಹೀಗೆ ಉತ್ತರ ಪದದ ಆದಿಯಲ್ಲಿರುವ ಕ, ತ, ಪ ವ್ಯಂಜನಗಳಿಗೆ ಗ, ದ, ಬ ವ್ಯಂಜನಗಳು, ಪ, ಬ, ಮ ವ್ಯಂಜನಗಳಿಗೆ ವ ವ್ಯಂಜನವು, ಮತ್ತು ಸ ಕಾರಕ್ಕೆ ಚ, ಜ ಅಥವಾ ಛ ಕಾರವು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಧನ್ಯವಾದಗಳು.